ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel kavyarakesh. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಇವತ್ತು ಏನು ವಿಶೇಷ ಅಂದರೆ,
ಇವತ್ತು ಆಷಾಢ ಶುಕ್ರವಾರದ ಪ್ರಯುಕ್ತ ನಮ್ಮ ಆಫೀಸಿನಲ್ಲಿ ಪೂಜೆ ಇತ್ತು. ನೋಡಿ, ನಾನು ವರ್ಕ್ ಮಾಡೋದು ಇದೇ ಆಫೀಸು, ಬೃಂದಾವನ ಸರ್ವಿಸ್ ಸೆಂಟರ್ ಅಂತ, I F B point ಮೇಲ್ಗಡೆ ಇರುವಂಥದ್ದು. ಬನ್ನಿ, ನಮ್ಮ ಆಫೀಸ್ ಹೇಗಿದೆ ಮತ್ತು ಪೂಜೆ ಎಲ್ಲ ಹೇಗಾಯಿತು ಅನ್ನೋದು ಒಂದು ಸಣ್ಣ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ನಮ್ಮ ಮ್ಯಾಮು ಇವರು, ಇವರೇ ಎಲ್ಲ ಅಲಂಕಾರ ಮಾಡಿರೋದು. ನಿಜವಾಗ್ಲೂ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಕಮ್ಮಿ ಸಮಯದಲ್ಲೇ ಈ ಥರ ರೆಡಿ ಮಾಡಿದ್ದು ಅಮ್ಮನವ್ರನ್ನ. ಇನ್ನೇನಾದರೂ ನಮ್ಮ ಮ್ಯಾಮ್ಗೆ ಒಂದು ಎರಡು ಅವರ್ ಟೈಮ್ ಕೊಟ್ಬಿಟ್ಟಿದ್ರಂತೂ ಇನ್ನೂ ಚೆನ್ನಾಗಿ ರೆಡಿ ಮಾಡ್ತಾಯಿದ್ರು. ಅಷ್ಟು ಚೆನ್ನಾಗಿ ಮಾಡ್ತಾರೆ.
ಫೈನಲಿ
ಅದು ಎಲ್ಲ ರೆಡಿ ಆಯಿತು, ಮ್ಯಾಮೇ ಕೂಡ ಪೂಜೆ ಮಾಡಿದ್ದು. ಸೊ ಇನ್ನು ಟೆಕ್ನಿಷಿಯನ್ಸ್ ಕೂಡ ಬಂದಿರಲಿಲ್ಲ, ಅಂದರೆ ಕಾರಣಾಂತರಗಳಿಂದ ಸ್ವಲ್ಪ ಜನ ಬಂದಿರಲಿಲ್ಲ, ಕೆಲವೊಂದಷ್ಟು ಜನ ಮಾತ್ರ ಅಟೆಂಡ್ ಆಗಿದ್ದರು. ಮತ್ತು ಇಲ್ಲಿ ವರ್ಕ್ ಮಾಡೋರನ್ನು ಕೂಡ ಅವರು ಮರೀದೇನೆ ಇನ್ವೈಟ್ ಮಾಡಿದ್ದಾರೆ. ಕೆಲವೊಂದು ಆಫೀಸ್ಗಳಲ್ಲಿ ಹೇಗೆ ಅಂದರೆ ಬಿಟ್ಟೋದವ್ರನ್ನ ಬಿಟ್ಟಂಗೇನೆ, ಅಂದರೆ ಅಲ್ಲಿರೋರನ್ನ ಮಾತ್ರ ಅವರು ರೆಸ್ಪೆಕ್ಟ್ ಕೊಟ್ಟು ಇದು ಮಾಡ್ತಾರೆ ಹೊರತು ಬಿಟ್ಟೋದವ್ರನ್ನ ಕರೆಯೋದು ನಾನು ನೋಡಿರೋ ಮಟ್ಟಿಗೆ ಎಲ್ಲೆಲ್ಲೂ ಕಮ್ಮಿನೇ. ಬಟ್ ನಮ್ಮ ಮ್ಯಾಮು ಹಾಗೆ ಮಾಡಲಿಲ್ಲ, ಎಲ್ಲ ಅಂದರೆ ಬಿಟ್ಟೋಗಿರೋರ್ನು ಕೂಡ ಕರೆಸಿ ಪೂಜೆ ಮಾಡಿದರು. ನಿಜವಾಗ್ಲೂ ಒಂಥರ ಖುಷಿ ಆಯಿತು. ಇಲ್ಲಿ ಕೆಲಸ ಮಾಡೋದ್ರಿಂದ ಇನ್ನೊಂದು ಏನು ಖುಷಿ ಅಂದರೆ, ನಮ್ಮ ಮ್ಯಾಮು ಎಂಥ ವ್ಯಕ್ತಿ ಅಂದರೆ, ಈಗ ಯಾರು ಒಬ್ಬರು ಜೀವನನೇ ಸಾಕಪ್ಪ ಆಗಲ್ಲ ನಮ್ಮ ಕೈಲಿ ಅಂತ ಅನ್ಕೋತಾರೆ ಅಲ್ವಾ, ಅಂಥವ್ರನ್ನೂ ಕರ್ಕೊಬಂದು ಅವ್ರ ಹತ್ರ ಬಿಟ್ಟರೆ ಮೋಟಿವೇಶನ್ ಕೊಟ್ಟು ಅವರು ಬದುಕಬೇಕು ಅನ್ನೋ ಥರ ಮೋಟಿವೇಶನ್ ತುಂಬ್ತಾರೆ. ಅದೊಂದು ಗುಣ ನನಗೆ ಅವರಲ್ಲಿ ತುಂಬಾ ಇಷ್ಟ ಆಗುವಂಥದ್ದು. ಯಾರ ಥರ ಸಪೋರ್ಟ್ ಮಾಡ್ತಾರೆ ಹೇಳಿ? ನಾನು ನೋಡಿರೋ ಮಟ್ಟಿಗೆ ಎಲ್ಲ ಆಫೀಸಲ್ಲೂ ಕೆಲಸ ಆಗಬೇಕು, ಸ್ಯಾಲ್ರಿ ತೊಗೋಬೇಕು, ಮನೆಗೆ ಹೋಗಬೇಕು ಅಷ್ಟೇ. ಬಟ್ ಇವ್ರು ಹಾಗಲ್ಲ, ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ.
ನಾವು ಭಯ ಪಟ್ಕೊಂಡು
ನಮ್ಮ ಜೊತೆನೂ ಕೂಡ ಆಫೀಸಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂತ ನಿಜವಾಗ್ಲೂ ಅನ್ಸೋದೇ ಇಲ್ಲ, ಅಷ್ಟು ಕ್ಲೋಸ್ ಆಗಿರ್ತಾರೆ ನಮ್ಮ ಮ್ಯಾಮು. ಬನ್ನಿ, ಇವಾಗ ಒಬ್ಬೊಬ್ಬರಾಗಿ ನಾನು ಅವ್ರ ಪರಿಚಯ ಮಾಡ್ತೀನಿ. ಇವರು ನಮ್ಮ ಪ್ರೇಮ್ ಸರು, ಇವರೇ ಬಾಸು. ಮತ್ತು ಇವರು ಬಸವರಾಜಣ್ಣ ಅಂತ, ಇವರು ಕೂಡ ಅಲ್ಲೇ ಟೆಕ್ನಿಷಿಯನ್ಸ್ ಆಗಿ ವರ್ಕ್ ಮಾಡ್ತಾ ಇರೋದು. ಮತ್ತು ನನ್ನ ಮಗ ಮತ್ತು ನಮ್ಮ ಸಂಜು ಕೂಡ ಬಂದಿರು ಪೂಜೆಗೆ. ಇವರು ನಮ್ಮ ಜೊತೆನೇ ಕೆಲಸ ಮಾಡೋರು. ಪವಿತ್ರ, ಮೋನಿಕಾ ಅಲ್ಲಿ ಸ್ಯಾರಿ ಹಾಕ್ಕೊಂಡಿದ್ದಾರಲ್ಲ ಅವರು, ಪೂರ್ವಿ, ದಾಮಿನಿ ಮತ್ತು ದೀಪಿಕಾ ಮತ್ತು ಅವ್ರ ಬ್ರದರ್ ಕೂಡ ಬಂದಿದ್ದರು. ಇಲ್ಲಿ ನಿಂತಿರೋರು ನಮ್ಮ ಸುಧಾ ಮ್ಯಾಮು ಮತ್ತು ಅರ್ಚನಾ ಅಂತ, ಇವರೇ ಸೀನಿಯರ್ ಕೂಡ.
ನನ್ನ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್ ಅಂತ ನಮ್ಮ ಸರ್ರೇ ಹೇಳೋದು. ಅವರು ನೋಡ್ಕೊಂಡು ಇವ್ರು ಹೇಳ್ತಿರ್ತಾರೆ, ಇವರು ನೋಡ್ಕೊಂಡು ನಮ್ಮ ಮ್ಯಾಮು ಒಂದೊಂದ್ಸಲ ಹೇಳ್ತಿರ್ತಾರೆ.
ನೋಡಿ ನೋಡಿ, ಇವರೇ ನನ್ನ ಡಿಮೋಟಿವೇಶನ್ ಮಾಡ್ತಾರೆ. ಸಿಕ್ಕತ್ತ ಹೊಡಿರಿ.
ವಿಡಿಯೋ ಮಾಡ್ತಾವಳೆ. ವೇಟ್
ತೋರ್ಸು.
ನೋಡಿ ಫ್ರೆಂಡ್ಸ್, ಇದನ್ನ ಟೇಸ್ಟ್ ಮಾಡಿ ರಿವ್ಯೂ ಕೊಡ್ತೀವಿ.
ಸುಂದ್ರಿ.
ಇವನು ಸ್ಕೂಲ್ ಹುಡುಗ.
ಅರ್ಚನಾ.
ಆಕ್ಚುಲಿ ಅವ್ರು ಬ್ಯುಸಿ ಇದ್ದಾರೆ, ನಾನ್ ಮಾತಾಡ್ತಾ ಇದೀನಿ. ಇವ್ರು ಬಂದು ಇಲ್ಲೇ ವರ್ಕ್ ಮಾಡೋದು. ಇವ್ರು ಕೂಡ ಇವ್ರಿದೆ. ಇವ್ರು ನೋಡಿ, ಕೇಸರಿ ಬಾತು ನೋಡಿ ಫ್ರೆಂಡ್ಸ್,
ನೋಡಿ ಎಷ್ಟು ಹಾಕ್ತವ್ರೆ. ಹಾಕೋದ್ರಲ್ಲಿ ಬಡವ.
ಟೇಸ್ಟ್ ಮಾಡ್ತಾ ಇದ್ದಾರೆ. ನನಗೆ.
ಅಮ್ಮನ ಪ್ರಸಾದ ಅಲ್ವಾ, ಸಖತ್ತಾಗೈತೆ. ಹಂಗೆ ತಿರ್ಗಿಸ್ಕೊ.
ಫೈನಲಿ ಆಫೀಸಿಂದ ಬಂದು ನಾನು ಹೊರಟಿದ್ದು ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ. ಇದು ಕೊನೆಯ ಶುಕ್ರವಾರದ ಅಮ್ಮನವರ ಅಲಂಕಾರ ಆಗಿತ್ತು. ಸೊ ಹಾಗಾಗಿ ನೋಡಿ ಕಣ್ ತುಂಬಿಸ್ಕೊಳ್ಳೋಣ ಅಂತ ಬಂದೆ. ಮಾರ್ನಿಂಗ್ ಕೂಡ ಬಂದಿದ್ವಿ. ಆಮೇಲೆ ಇವತ್ತು ಇಲ್ಲಿ ದಾಸೋಹ ಕೂಡ ನಡೆದಿತ್ತು. ಮಧ್ಯಾಹ್ನ ಬಂದು ಪ್ರಸಾದ ತಿನ್ಕೊಂಡು ಹೋಗಿದ್ದೆ. ನನ್ನ ಫ್ರೆಂಡ್ಸ್ ಕೂಡ ಕರ್ಕೊಂಡು ಬಂದಿದ್ದೆ. ಬಟ್ ಅದನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನೋಡಿ ಅಮ್ಮನವರು ಹೇಗೆ ಅಲಂಕಾರ ಆಗಿ, ಎರಡು ಕಣ್ಣಂತೂ ಸಾಲದು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಮ್ಮ ಅಂತೂ. ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ, ಮನೆಗೆ ಹೋಗೋ ಮನಸ್ಸೇ ಆಗಲ್ಲ. ಸೊ ಹಾಗಾಗಿ ಅಲ್ಲೇ ನೋಡ್ತಾ ಸ್ವಲ್ಪ ಹೊತ್ತು ಕೂತಿದ್ದೆ. ಕ್ಲೀನಿಂಗ್ ಎಲ್ಲ ಆಗಿ ಎಲ್ಲನೂ ಕೂಡ ಜೋಡಿಸಿ ಇಡ್ತಾಯಿದ್ರು. ಫೈನಲಿ ಇವತ್ತಿನ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋದಲ್ಲಿ ಯಾರಿಗಾದರೂ ಬೇಜಾರಾಗಿದ್ದರೆ ಕ್ಷಮೆ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.